ರಣಧೀರ ಸುದ್ದಿವಾಹಿನಿಗೆ ಸ್ವಾಗತ. ದಲಿತ ಯುವಕನನ್ನು ಜೀವಂತವಾಗಿ ದಹನ ಮಾಡಿದ್ದಾರೆ. ಮಂಡ್ಯ ಜಿಲ್ಲೆ ಕತ್ತರಘಟ್ಟ ಗ್ರಾಮದಲ್ಲಿ ಹುಲ್ಲಿನ ಮೆದೆಯೊಳಗೆ ದಲಿತ ಯುವಕ ಜೀವಂತವಾಗಿ ದಹನವಾದ ಪ್ರಕರಣ ನಿಷ್ಪಕ್ಷಪಾತ ತನಿಖೆಗೆ ಆಗ್ರಹಿಸಿ ದಲಿತ ಮುಖಂಡರು ಹಾಗೂ ಪ್ರಗತಿಪರ ಸಂಘಟನೆಗಳ ನೇತೃತ್ವದಲ್ಲಿ ಬೃಹತ್ ತಮಟೆ ಚಳುವಳಿ. ಮೃತ ಯುವಕನ ಕುಟುಂಬಕ್ಕೆ ಸರ್ಕಾರಿ ಉದ್ಯೋಗಕ್ಕೆ ಉರ್ಲಿಂಗಿ ಪೆದ್ದಿಮಠದ ಜ್ಞಾನಪ್ರಕಾಶ ಸ್ವಾಮೀಜಿ ಆಗ್ರಹ. ಸಾವಿರಾರು ಜನರು ಹಾಗೂ ಮಹಿಳೆಯರು ಪ್ರತಿಭಟನೆಯಲ್ಲಿ ಭಾಗಿ. ಅಪಾರ ಪೊಲೀಸ್ ವರಿಷ್ಠಾಧಿಕಾರಿ ಚಿಕ್ಕತಿಮ್ಮಯ್ಯ ಅವರಿಂದ ಮನವಿ ಸ್ವೀಕಾರ. ದಲಿತ ಜಯಕುಮಾರ್ ಎಂಬ ಯುವಕನನ್ನು ಜೀವಂತವಾಗಿ ಸುಟ್ಟು ಹಾಕಿದ ಘಟನೆ ಸರ್ಕಾರಕ್ಕೆ ನಾಚಿಕೆಯಾಗಬೇಕು. ದೇಶದಲ್ಲಿ ಹೆಚ್ಚಾಗಿ ದಲಿತರ ಮೇಲೆ ದೌರ್ಜನ್ಯ ನಡೆಯುತ್ತಿದೆ ಎಂದ ಪ್ರತಿಭಟನಾಕಾರರು. ಕತ್ತರಘಟ್ಟ ಗ್ರಾಮದಲ್ಲಿ ದಲಿತ ಯುವಕ ಜಯಕುಮಾರ್ ಜೀವಂತ ದಹನ ಪ್ರಕರಣವು ಎಸ್ಐಟಿ ತನಿಖೆಯಾಗಬೇಕು. ಮೃತ ಜಯಕುಮಾರ್ ಕುಟುಂಬಕ್ಕೆ ಸರ್ಕಾರಿ ಉದ್ಯೋಗ ನೀಡಬೇಕು. ಆರೋಪಿಯನ್ನು ಕೂಡಲೇ ಬಂಧಿಸಿ ಎಸ್ಐಟಿ ತನಿಖೆ ಮಾಡಿಸಿ ಆರೋಪಿಗೆ ಉಗ್ರವಾದ ಶಿಕ್ಷೆ ಕೊಡಿಸಿ. ಜಿಲ್ಲಾಡಳಿತ ಹಾಗೂ ರಾಜ್ಯ ಸರ್ಕಾರವು ನಿಷ್ಕ್ರಿಯವಾದರೆ ನಾವೇ ನಮ್ಮ ಸಮುದಾಯ ರಕ್ಷಣೆ ಮಾಡಿಕೊಳ್ಳುತ್ತೇವೆ ಎಂದು ಜ್ಞಾನಪ್ರಕಾಶ ಸ್ವಾಮೀಜಿ ಗುಡುಗಿದರು. ಕೂಡಲೇ ಆರೋಪಿ ಅನಿಲ್ ಕುಮಾರ್ನನ್ನು ಬಂಧಿಸಿ ಗಡೀಪಾರು ಮಾಡಬೇಕು, ಉಗ್ರವಾದ ಶಿಕ್ಷೆಯನ್ನು ಕೊಡಿಸಬೇಕು ಎಂದು ಸ್ವಾಮೀಜಿ ಆಗ್ರಹಿಸಿದರು. ಕತ್ತರಘಟ್ಟದಲ್ಲಿ ದಲಿತ ಯುವಕ ಜೀವಂತವಾಗಿ ದಹನವಾದ ಪ್ರಕರಣವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಗೃಹ ಸಚಿವರು ಜಿ ಪರಮೇಶ್ವರ್ ಕೂಡಲೇ ಗಂಭೀರವಾಗಿ ಗಮನಹರಿಸಬೇಕು. ಈ ಪ್ರಕರಣ ಗಂಭೀರವಾಗಿ ತೆಗೆದುಕೊಂಡಿದ್ದು ನ್ಯಾಯ ಸಿಗುವವರೆಗೂ ಹೋರಾಟವನ್ನು ಕೈಬಿಡುವುದಿಲ್ಲ ಎಂದರು. ಪ್ರತಿಭಟನೆಯಲ್ಲಿ ಸ್ಥಳೀಯ ಮುಖಂಡರು, ನಾವು ದ್ರಾವಿಡರು, ದಲಿತ ಸಂಘರ್ಷ ಸಮಿತಿ, ಬಿಎಸ್ಪಿ ಸೇರಿದಂತೆ ಅನೇಕ ಪ್ರಗತಿಪರ ಸಂಘಟನೆಗಳು ಹಾಗೂ ಸಾವಿರಾರು ಜನರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಚೆಲುವರಾಜು ಡಿವೈಎಸ್ಪಿ ಇವರು ಏಳನೇ ವೇತನ ಎಂಟನೇ ವೇತನ ತಕೊಂಡ್ ತಗೊಂಡು ಆರಾಮಾಗಿರೋದು ಇವರು. ಮಾನವ ಮರ್ಯಾದೆ ಇಲ್ವೇನ್ರಿ? ಇನ್ನೊಬ್ರು ಯಾರೋ ಸುಬ್ಬಯ್ಯನ. ಏ ಆ ಜಾತಿ ಈ ಜಾತಿ ಏನು ನೋಡ್ಬೇಡಿ, ಇವ್ರದೆಲ್ಲ ಒಂದೇ ಜಾತಿ ಕ್ರಿಮಿನಲ್ಗಳು ಇವರು. ಇವರೆಲ್ಲ ಸಂಬಳ ತಿನ್ಕೊಂಡು ಲಂಚ ಹೊಡ್ಕೊಂಡು ಇಲ್ಲಿ ಜನರನ್ನ ರಕ್ತ ಕುಡ್ಕೊಂಡು ಕೊಲೆಗಡಕ್ರಿ ಇವರು. ಇವರಿಂದ ಇವರಿಂದ ಒಳ್ಳೆ ಆಫೀಸರ್ಸ್ಗೂ ಕೆಟ್ಟ ಹೆಸರು, ಇವರಿಂದ ಒಳ್ಳೆ ಆಫೀಸರ್ಸ್ಗೂ ಕೆಟ್ಟ ಹೆಸರು. ಹಾಗಾಗಿ ದಯವಿಟ್ಟು ಯಾವುದೇ ಜಾತಿ ಧರ್ಮ ಇದ್ರ ಮುಖ ನೋಡ್ಬೇಡಿ. ಇವ್ರು ಯಾರು ನಾಲ್ಕು ಜನ ಹೆಸರು ಇನ್ಯಾರಾದ್ರೂ ಇದಾರ?
ಸಮಾಜ ಇಲಾಖೆ ಅಧಿಕಾರಿ ಯಾರು?
ಯಾರ? ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ದಿವಾಕರ್. ಯಾರು ಇದಾರ? ಇವ್ರ ಮೇಲೆ ಕ್ರಮ ಆಗ್ಬೇಕು. ಇವ್ರ ಇಲ್ಲಾಂದ್ರೆ ನೋಡ್ರಿ, ಇಲ್ಲ ಒಂದ್ ಕೆಲಸ ಮಾಡ್ಬಿಡಿ, ಇವ್ರಿಗೆ ಪ್ರಮೋಷನ್ ಕೊಟ್ಬಿಡಿ.
ಇವ್ರು ಮಾಡಿರೋ ಘನಕಾರ್ಯಕ್ಕೆ ಪ್ರಮೋಷನ್ ಕೊಡ್ರಿ, ಎಲ್ಲ ಇನ್ನೂ ಮಾಡಿ ಅಂತ ಪ್ರಮೋಷನ್ ಕೊಡಿ. ನಾವೆಲ್ಲ ಒಟ್ಟಿಗೆ ವಿಷ ತಕ ಸತ್ತೋಗ್ಬಿಡ್ತೀವಿ. ಹಾ, ಇನ್ನು ಕೊಲೆ ಮಾಡಿ ಅಂತ. ಹಾಗಾಗಿ ಅವ್ರ ಮೇಲೆ ಯಾವಾಗ ಕ್ರಮ ಆಗುತ್ತೆ ಅದನ್ನ.
ನಾಚಿಕೆ ಆಗಲ್ವ ನಿಮ್ಗೆ? ಇದಕ್ಕೋಸ್ಕರ ಖಾಕಿ ಬಟ್ಟೆ ಬೇಕಾಗಿದ್ಯಾ? ದಯಮಾಡಿ ಈ ಪ್ರಕರಣವನ್ನ ನಾವು ಯಾರು ಕೂಡ ಏನು ಹಾಗೆ ಬಿಡಬಾರ್ದು. ನಾನು ಅದಕ್ಕೆ ಹೇಳಿದೆ ಸ್ವಾಮೀಜಿಗಳಿಗೆ, ಇಲ್ಲಿ ನಂತರ ನಾವು ಜಿಲ್ಲಾ ಮಟ್ಟದಲ್ಲಿ, ಅದರ ನಂತರ ರಾಜ್ಯ ಮಟ್ಟದಲ್ಲಿ ಒಂದು ದೊಡ್ಡ ಹೋರಾಟವನ್ನ ಈ ಪ್ರಕರಣದಲ್ಲಿ ರೂಪಿಸಬೇಕಾಗುತ್ತೆ. ಇಡೀ ಪೊಲೀಸ್ ವ್ಯವಸ್ಥೆ ಇಡೀ ಪೊಲೀಸ್ ವ್ಯವಸ್ಥೆ ಕರ್ನಾಟಕದಲ್ಲಿ ಸರಿ ಹೋಗ್ಬೇಕಾಗಿದೆ. ಗುರುಪ್ರಸಾದ್ ಸರ್ ಮಾತಾಡುವಾಗ ಹೇಳಿದ್ರು, ಕಂಬಾಲಪಲ್ಲಿನಲ್ಲಿ ಏಳು ಜನ ಕೊಲೆಯಾದ್ರು, ಸುಟ್ಟಾಕಿದ್ರು ಜೀವಂತವಾಗಿ, ಒಬ್ರಿಗೂ ಶಿಕ್ಷೆ ಆಗ್ಲಿಲ್ಲ. ನೋಡಿ, ದುರಂತ ಏನಂದ್ರೆ ಆವತ್ತು ಗೃಹ ಮಂತ್ರಿ ಆಗಿದ್ದು ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ, ಕಾಂಗ್ರೆಸ್ ಸರ್ಕಾರ. ಇವತ್ತು ಜಯಕುಮಾರ್ ಜೀವಂತವಾಗಿ ಸುಟ್ಟೋಗಿದ್ದಾರೆ. ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಗೃಹ ಮಂತ್ರಿ ಜಿ ಪರಮೇಶ್ವರ್. ನಮ್ ದುರಂತ ನೋಡಿ, ಯಾರು ಸಮುದಾಯವನ್ನ ಮೀಸಲು ಕ್ಷೇತ್ರಗಳಿಂದ ಗೆದ್ದೋಗಿ ನಮ್ಮನ್ನ ರಕ್ಷಣೆ ಮಾಡಬೇಕು, ಅವರು ಪೊಲೀಸ್ ಮಂತ್ರಿಗಳಾಗಿರುವಾಗ ನಮ್ಮನ್ನ ಜೀವಂತವಾಗಿ ಸುಟ್ಟಾಕ್ತಾರೆ. ಈ ಸರ್ಕಾರ ಬಂದಿರೋದೇ S C S T O B C ಮೈನಾರಿಟಿಗಳಿಂದ. ತೊಂಬತ್ತು ಪರ್ಸೆಂಟ್ ಮುಸಲ್ಮಾನರು ಓಟ್ ಹಾಕಿದ್ದಾರೆ, ಎಂಬತ್ತೈದು ಪರ್ಸೆಂಟ್ ಎಸ್ ಸಿ ಎಸ್ ಟಿಗಳು ಓಟ್ ಹಾಕಿದ್ದಾರೆ. ಇಷ್ಟು ಓಟ್ ತಗೊಂಡು ಇವ್ರ ಮಾನ ಪ್ರಾಣ ರಕ್ಷಣೆ ಮಾಡೋಕ್ಕಾಗಲ್ಲ ಅಂತಂದ್ರೆ ಇವ್ರು ಯಾಕಪ್ಪ ಸರ್ಕಾರ ನಡೆಸಬೇಕು?
ಏನ್ ಅನ್ಯಾಯ ಆಗಿದೆಯೋ ಅವ್ರಿಗೆ ನ್ಯಾಯ ಸಿಗ್ಬೇಕು ಅಂತ ನಾವಿಲ್ಲಿ ಎಲ್ಲರೂ ಸೇರಿದ್ದೀವಿ. ನಾವು ನಿಜವಾಗ್ಲೂ ನೋಡ್ಬೇಕಾಗಿದೆ ಅಂದ್ರೆ ಇಲ್ಲಿ ಎರಡು ದೌರ್ಜನ್ಯ ಆಗಿದೆ. ಮೊದಲನೇದಾಗಿ ಜಯಕುಮಾರನ್ನ ಇಷ್ಟು ಒಂದು ಅಮಾನವಾಗಿ ಕೊಲೆ ಆಗಿರೋದು ಮೊದಲನೇದಾಗಿದೆ ಅಂದ್ರೆ, ಎರಡನೇದು ಪೊಲೀಸರು ಮಾಡಿರೋದು. ಈ ಒಂದು ಕೇಸ್ನ ಮುಚ್ಚಾಕಕ್ ನೋಡಕ್ಕೆ ನ್ಯಾಯ ಸಿಗ್ಬಾರ್ದು ಅಂತ ಒಂದು ಏನ್ ಪ್ರಯತ್ನ ಮಾಡಿದಾರೋ ಅದನ್ನು ಒಂದು ದೌರ್ಜನ್ಯ ಅಂತ ನಾವು ಪರಿಗಣಿಸ್ಬೇಕಾಗತ್ತೆ. ಇದನ್ನ ನಾವು ತುಂಬಾ ಸೀರಿಯಸ್ ಆಗಿ ಗಂಭೀರವಾಗಿ ಸರ್ಕಾರ ಪರಿಗಣಿಸ್ಬೇಕು ಅಂತ ನಾವು ಹೇಳ್ತಾ ಇರೋದು. ನಾವು ಹೋದ ವಾರ ನಾವು ವಿಕಾಸ್ ಅವರು, ಲೇಖ ಯತ್ರಾಜ್ ಅವರು ಮತ್ತೆ ಮುಸ್ತಫಾ ಅವರು ಬಂದಾಗ ಲಕ್ಷ್ಮಿ ಅವರು ಸಿಕ್ಕಿದ್ರು, ಅವರು ಮಾತಾಡಿದ್ರು. ತುಂಬಾ ಸ್ಪಷ್ಟವಾಗಿ ಒಂದ್ ಮಾತು ಏನ್ ಹೇಳಿದ್ರಂದ್ರೆ, ಯಾವುದೇ ಕಾರಣಕ್ಕೆ ಇದು ಆತ್ಮಹತ್ಯೆ ಇಲ್ಲ, ಇದು ನಾವು ಕೊಲೆ ಅಂತಾನೆ ನಾವು ಕಂಪ್ಲೇಂಟ್ ಅಲ್ಲೂ ಕೊಟ್ಟಿರೋದು, ಆತ್ಮಹತ್ಯೆ ಇರಕ್ ಸಾಧ್ಯನೇ ಇಲ್ಲ ಅಂತ ತುಂಬಾ ಸ್ಪಷ್ಟವಾಗಿ ಲಕ್ಷ್ಮಿ ಅವರು ಹೇಳಿದ್ರು. ಅದಕ್ಕೆ ತಕ್ಷಣ ಆವಾಗ ಪೊಲೀಸ್ ಅವ್ರು ಮಾಡಿರೋ ಕುತಂತ್ರ ಏನಿದೆ ಅಂತ ತುಂಬಾ ಸ್ಪಷ್ಟವಾಗಿ ಹೊರಗಡೆ ಬಂತು. ಅವರು ಒಂದು ಏನು ನಿಜವಾಗ್ಲೂ ಆಗಿದೆ ಅಂತ ಮತ್ತೊಮ್ಮೆ ಅವ್ರು ಹೇಳಿರೋದು, ಪೊಲೀಸ್ ಅವ್ರ ಮುಂದೆ ಹೇಳಿದ್ರು. ಅದಕ್ಕೆ ನಾವು ಇವತ್ತು ಏನು ನಾವು ಇಲ್ಲಿ ಜಯಕುಮಾರ್ ಅವ್ರಿಗೆ ಅವರ ಆಗಿರೋ ಒಂದು ಅನ್ಯಾಯಕ್ಕೆ ನ್ಯಾಯ ಸಿಕ್ಲೇಬೇಕು ಅಂತ ನಾವಿಲ್ಲಿ ಏನ್ ಸೇರಿದೀವಿ. ಲಕ್ಷ್ಮಿ ಅವ್ರಿಗೆ ನಾವು ಅಂತ ಹೇಳೋದು, ನಾವೆಲ್ಲರೂ ನಿಮ್ ಜೊತೆ ಇದ್ದೀವಿ, ನಾವು ಒಟ್ಟಾಗಿ ಈ ಒಂದು ಹೋರಾಟನ ನಾವು ಮುಂದೆ ತಗೊಂಡು ಹೋಗೋಣ. ಜಯಕುಮಾರ್ ಅವ್ರಿಗೆ ನ್ಯಾಯ ಸಿಗ್ಬೇಕು. ಈ ಒಂದು.